ನಮ್ಮ ಮೆಟ್ರೋದಲ್ಲಿ ಮಹಿಳಾ ಪ್ರಯಾಣಿಕರಿಗೆ ಸುರಕ್ಷತೆ ಅನ್ನೋದು ಇದೆಯೋ ಇಲ್ವೋ ಅನ್ನುವಂತ ಪ್ರಶ್ನೆ ಕಾಡ್ತಾ ಇದೆ. ನಮ್ಮ ಮೆಟ್ರೋದಲ್ಲಿ ಹೆಚ್ಚಾಗ್ತಾ ಇದೆಯಾ ಕಿಡಿಗೇಡಿಗಳ ಕಿರುಕುಳ? ನಮ್ಮ ಮೆಟ್ರೋದಲ್ಲಿ ಯುವತಿಗೆ ಲೈಂಗಿಕ ಕಿರುಕುಳ ಮಾಡಲಾಗಿದೆ ಅನ್ನುವಂತ ಆರೋಪ. ಯುವತಿ ಬಳಿ ಅಸಭ್ಯವಾಗಿ ವರ್ತಿಸಿ ಕಿರುಕುಳ ನೀಡಿರುವಂತ ಆರೋಪ. ಮೆಜೆಸ್ಟಿಕ್ ಮೆಟ್ರೋ ನಿಲ್ದಾಣದಲ್ಲಿ ಈ ಒಂದು ಘಟನೆ ನಡೆದಿದೆ. ಜನವರಿ 1ರಂದು ಈ ಘಟನೆ ನಡೆದಿದೆ, ಆದ್ರೆ ತಡವಾಗಿ ಬೆಳಕಿಗೆ ಬಂದಿದೆ. ವ್ಯಕ್ತಿಯ ಕಿರುಕುಳವನ್ನ ಮೆಟ್ರೋ ಸಿಬ್ಬಂದಿಗೆ ಯುವತಿ ತಿಳಿಸಿದ್ರು. ಕೂಡಲೇ ಕಿರುಕುಳ ನೀಡಿದ ವ್ಯಕ್ತಿಯನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ರು. ವಿಚಾರಣೆಯ ವೇಳೆ ಪೊಲೀಸರ ಮುಂದೆ ಈ ವ್ಯಕ್ತಿ ತಪ್ಪೊಪ್ಕೊಂಡಿದ್ದಾನೆ. ಇನ್ನೊಮ್ಮೆ ಹೀಗ್ ಮಾಡದಂತೆ ಪೊಲೀಸರ ಎಚ್ಚರಿಕೆ ಯಾವಾಗ ಕೊಡ್ತಾರೋ ಆಗ ಪೊಲೀಸರ ಮುಂದೆ ಈತ ಕ್ಷಮೆ ಯಾಚನೆ ಮಾಡಿದ್ದಾನೆ, ಇನ್ನೊಂದ್ಸತಿ ಹಿಂಗ್ ಮಾಡಲ್ಲ ಅಂತ. ಇನ್ನೊಂದ್ಸಲ ಅಲ್ಲ, ಈಗ ಯಾಕೆ ಮಾಡ್ಬೇಕಾಗಿತ್ತು ಅದು ಪ್ರಶ್ನೆ. ಕೆಲವರಿಗೆ ಹಂಗೇನೆ ಹೆಣ್ಣು ಮಕ್ಳು ಸಿಕ್ಬಿಟ್ರೆ ಅದು ಅವ್ರ ಮನೇಲೂ ಹೆಣ್ಣು ಮಕ್ಳು ಇದ್ದಾರೆ ಅಂತ ನೆನಪಾಗಲ್ಲ ಅಂತ ಅನ್ಸುತ್ತೆ. ನಾವು ಪುರುಷರು ಅಂದಿದ ತಕ್ಷಣ ಏನೋ ದೊಡ್ಡ ಸಾಧನೆ, ಪುರುಷನಾಗಿ ಹುಟ್ಟಿರೋದೇ ಅನ್ನೋದು ಇವರು ಭ್ರಮೆ.
ನಾವು ಮಾತಾಡಿದ್ರೆ ಮಾತ್ರ ಬರೋದು ನಮಗೆ ಜಸ್ಟಿಸ್, ಇಲ್ಲಾಂದ್ರೆ ಇಲ್ಲ.
ವೆಯ್ಟ್ ಮಾಡ್ರಿ.
You are ಇವಾಗ ಬರ್ಬೇಕು, ನಿನಗೆ ಪನಿಷ್ಮೆಂಟ್ ಸಿಗ್ಬೇಕು ಇದಕ್ಕೆ.
ಇರಮ್ಮ, ಆಯ್ತು ಆಯ್ತು ಇರು. ಹಾಂ, ಕುದುರಿ ಇರಮ್ಮ, ಆಯ್ತು, ಕರ್ಕೊಂಡು ಹೋಗ್ತೀನಿ.
ಇನ್ನೊಂದ್ಸತಿ ಯಾರಿಗೂ ಹಿಂಗ್ ಮಾಡಕ್ಕೆ ಯೋಚನೆ ಮಾಡ್ಬಾರ್ದು. ನೋ, ನನ್ನ ಹತ್ರ ಏನ್ ಮಾತಾಡ್ತಾ ನೀನೇ ನನ್ನ ಬಾಯ್ ಫ್ರೆಂಡ್? ನೋ, ಇಲ್ಲ ಇಲ್ಲ, you should get punish because of this.
ನಾನು ಹಿಡ್ಕೊಂಡು ಇಲ್ಲಿ ಸುಮ್ಮನೆ ಸ್ವಲ್ಪ Weight ಮಾಡ್ರಿ. ಬಿಡ್ರಿ, ಆಯ್ತು ಬಿಡಿ, ಹೋಗ್ರಿ. ಏ ಬರ್ರಿ ಇಲ್ಲಿ. ಆಯ್ತು ಬಿಡಮ್ಮ, ಇರಮ್ಮ, ಒಂದ್ ನಿಮಿಷ ಇರಮ್ಮ, ಆಯ್ತು.
No, you are never sorry.
ಏಯ್ Hello, ಏಯ್ ಸ್ವಲ್ಪ ಇರಪ್ಪ, ಏನ್ ಕಳಿಸ್ಕೊಡ್ತೀವ್ರಿ, ಯಾಕೆ ಆತರ ಬಿಡ್ತೀಯ?
You should not even travel again. ಇನ್ನೊಂದ್ಸತಿ ಈ ತರ ಮಾಡೋದಕ್ಕೆ ಯೋಚನೆ ಮಾಡ್ಬಾರ್ದು ನೀವು.
ಸ್ವಲ್ಪ ಕರ್ರಿ, ಗಾಡ್ ಕರ್ರಿ. ಏಯ್, ಸ್ವಲ್ಪ ವೆಯ್ಟ್ ಮಾಡಪ್ಪ.
ಇನ್ನೊಂದ್ಸರಿ ಈ ತರ ಮಾಡೋದು ಯೋಚನೆ ಮಾಡ್ಬಾರ್ದು.
ಏಯ್ ಸ್ವಲ್ಪ ವೆಯ್ಟ್ ಮಾಡಿ. ಯಾಕೆ ಯಾಕೆ ಇರೋ ನನಗೆ ಸುಮ್ಮನೆ ಇರೋ.
ಹುಡುಗಿ ಸೈಲೆಂಟ್ ಇದ್ರೆ ಎಲ್ಲ ಮಾಡ್ಬಿಡ್ತೀರಾ ನೀವು.
ಏಯ್ ಹೋಗ್ರಿ, ಕಳಿಸಿ.
ನಾವು ಮಾತಾಡಿದ್ರೆ ಮಾತ್ರ ಬರೋದು ನಮಗ್ ಜಸ್ಟಿಸ್, ಇಲ್ಲಾಂದ್ರೆ ಇಲ್ಲ.
ಏಯ್ ನಾನು ಮಾತಾಡ್ತೀನಿ, ಇರಿ ಸ್ವಲ್ಪ, ಸ್ವಲ್ಪ ವೆಯ್ಟ್ ಮಾಡ್ರಿ. ಹಾ ಇರಮ್ಮ, ಆಯ್ತು
You are ಇವಾಗ ಬರ್ಬೇಕು, ನಿನಗೆ ಪನಿಷ್ಮೆಂಟ್ ಸಿಗ್ಬೇಕು ಇದಕ್ಕೆ.
ಆಯ್ತು ಇರು. ಹಾಂ ಕುದುರಿ ಇರಮ್ಮ, ಆಯ್ತು, ಕರ್ಕೊಂಡು ಹೋಗ್ತೀನಿ.
ಇನ್ನೊಂದ್ಸತಿ ಯಾರಿಗೂ ಹಿಂಗ್ ಮಾಡಕ್ಕೆ ಯೋಚನೆ ಮಾಡ್ಬಾರ್ದು. ನೋ, ನನ್ನ ಹತ್ರ ಏನ್ ಮಾತಾಡ್ತಾ ನೀನೇ ನನ್ನ ಬಾಯ್ ಫ್ರೆಂಡ್? ನೋ, ಇಲ್ಲ ಇಲ್ಲ, you should get punish because of this.
ಸುಮ್ಮನೆ ಸ್ವಲ್ಪ Weight ಮಾಡ್ರಿ. ಬಿಡ್ರಿ, ಆಯ್ತು ಬಿಡಿ, ಹೋಗ್ರಿ. ಏ ಬರ್ರಿ ಇಲ್ಲಿ. ಆಯ್ತು ಬಿಡಮ್ಮ, ಇರಮ್ಮ, ಒಂದ್ ನಿಮಿಷ ಇರಮ್ಮ, ಆಯ್ತು.
No, you are never sorry.
ಏಯ್ Hello, ಏಯ್ ಸ್ವಲ್ಪ ಇರಪ್ಪ, ಏನ್ ಕಳಿಸ್ಕೊಡ್ತೀವ್ರಿ, ಯಾಕೆ ಆತರ ಬಿಡ್ತೀಯ?
You should not even travel again. ಇನ್ನೊಂದ್ಸತಿ ಈ ತರ ಮಾಡೋದಕ್ಕೆ ಯೋಚನೆ ಮಾಡ್ಬಾರ್ದು ನೀವು.
ಸ್ವಲ್ಪ ಕರ್ರಿ, ಗಾಡ್ ಕರ್ರಿ. ಏಯ್, ಸ್ವಲ್ಪ ವೆಯ್ಟ್ ಮಾಡಪ್ಪ.
ಇನ್ನೊಂದ್ಸರಿ ಈ ತರ ಮಾಡೋದು ಯೋಚನೆ ಮಾಡ್ಬಾರ್ದು.
ಏಯ್ ಸ್ವಲ್ಪ ವೆಯ್ಟ್ ಮಾಡಿ. ಯಾಕೆ ಯಾಕೆ ಇರೋ ನನಗೆ ಸುಮ್ಮನೆ ಇರೋ.
ಹುಡುಗಿ ಸೈಲೆಂಟ್ ಇದ್ರೆ ಎಲ್ಲ ಮಾಡ್ಬಿಡ್ತೀರಾ ನೀವು.
ಏಯ್ ಹೋಗ್ರಿ, ಕಳಿಸಿ.
ನಾವು ಮಾತಾಡಿದ್ರೆ ಮಾತ್ರ ಬರೋದು ನಮಗ್ ಜಸ್ಟಿಸ್, ಇಲ್ಲಾಂದ್ರೆ ಇಲ್ಲ.
ಏಯ್ ನಾನು ಮಾತಾಡ್ತೀನಿ, ಇರಿ ಸ್ವಲ್ಪ, ವೆಯ್ಟ್ ಮಾಡ್ರಿ. ಹಾ ಇರಮ್ಮ, ಆಯ್ತು
You are ಇವಾಗ ಬರ್ಬೇಕು, ನಿನಗೆ ಪನಿಷ್ಮೆಂಟ್ ಸಿಗ್ಬೇಕು ಇದಕ್ಕೆ.
ಆಯ್ತು ಇರು. ಹಾಂ ಕುದುರಿ ಇರಮ್ಮ, ಆಯ್ತು, ಕರ್ಕೊಂಡು ಹೋಗ್ತೀನಿ.
ಇನ್ನೊಂದ್ಸತಿ ಯಾರಿಗೂ ಹಿಂಗ್ ಮಾಡಕ್ಕೆ ಯೋಚನೆ ಮಾಡ್ಬಾರ್ದು. ನೋ, ನನ್ನ ಹತ್ರ ಏನ್ ಮಾತಾಡ್ತಾ ನೀನೇ ನನ್ನ ಬಾಯ್ ಫ್ರೆಂಡ್? ನೋ, ಇಲ್ಲ ಇಲ್ಲ, you should get punish because of this.
ಸುಮ್ಮನೆ ಸ್ವಲ್ಪ Weight ಮಾಡ್ರಿ. ಬಿಡ್ರಿ, ಆಯ್ತು ಬಿಡಿ, ಹೋಗ್ರಿ. ಏ ಬರ್ರಿ ಇಲ್ಲಿ. ಆಯ್ತು ಬಿಡಮ್ಮ, ಇರಮ್ಮ, ಒಂದ್ ನಿಮಿಷ ಇರಮ್ಮ, ಆಯ್ತು.
No, you are never sorry.
ಏಯ್ Hello.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಕಾರ್ತಿಕ್. ಕಾರ್ತಿಕ್, ಬಸ್ನಲ್ಲಾಯ್ತು, ರೈಲ್ವೆ ಸ್ಟೇಷನ್ ಅಲ್ಲಾಯ್ತು, ಬಸ್ ಸ್ಟ್ಯಾಂಡ್ ಅಲ್ಲಾಯ್ತು, ಎಲ್ಲ ಕಡೆಯಲ್ಲೂ ಆಯ್ತು. ಈಗ ಮೆಟ್ರೋದಲ್ಲಿ ಇದಕ್ಕೆ ಅಂತ ಸಪರೇಟ್ ಮಹಿಳಾ ಬೋಗಿಯನ್ನ ಮಾಡಲಾಗಿದೆ. ಅದನ್ನು ಹೊರತುಪಡಿಸು ಜನ ಜಾಸ್ತಿ ಇರ್ತಾರೆ. ಹೌದು, ಈ ರೀತಿಯಾಗಿ ಮೆಟ್ರೋಲಿ ಅಂದ್ರೆ ಸಾವಿರಾರು ಜನ ಇರ್ತಾರೆ, ಅಂತ ಕಡಿಯಲು ಕೂಡ ಈ ರೀತಿಯಾಗಿ ಲೈಂಗಿಕವಾಗಿ ದೌರ್ಜನ್ಯ ಮಾಡೋಕ್ ಬರ್ತಾರೆ ಅಂತ ಅಂದ್ರೆ ಇವ್ರದ್ದು ಎಂತ ಕಿತ್ತೋಗಿರೋ ಮನಸ್ಥಿತಿ ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಈತ ಯಾರು, ಈತನ ಹಿನ್ನೆಲೆಗೇನು, ಈತನಿಗೇನ್ ಶಿಕ್ಷೆ ಕೊಟ್ಟಿದ್ದಾರೆ?
ಇತಿ ಹೊಸ ವರ್ಷದ ಆರಂಭದ ದಿನದಲ್ಲಿ ನಡೆದಂತ ಒಂದು ಘಟನೆ ಈಗ ತಡವಾಗಿ ಬೆಳಕಿಗೆ ಬಂದಿರುವಂತದ್ದು. ಜನವರಿ 1ರಂದು ಮೆಜೆಸ್ಟಿಕ್ ನ ಮೆಟ್ರೋನಲ್ಲಿ ಪ್ರಯಾಣ ಮಾಡ್ತಿರುವಂತಹ ಮಹಿಳೆಯೊಬ್ಬರಿಗೆ ಲೈಂಗಿಕ ಕಿರುಕುಳವನ್ನು ಕೊಟ್ಟಂತ ವ್ಯಕ್ತಿ ಕೊಡ್ತಾನೆ. ಮೆಟ್ರೋದಲ್ಲಿ ಪ್ರಯಾಣವನ್ನು ಮಾಡುವಂತ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ಅಂದ್ರೆ ಅವಳ ಒಂದು ಧೈರ್ಯದಿಂದಾಗಿ ಆ ಒಂದು ಮಹಿಳೆ ಹೊರಗೆ ಬಂದು ಅವರನ್ನ ಮೆಟ್ರೋ ಸಿಬ್ಬಂದಿಗಳನ್ನು ಕೂಡ ಸಂಪರ್ಕ ಮಾಡಿ ತನಗೆ ಆದಂತ ಲೈಂಗಿಕ ಕಿರುಕುಳದ ಬಗ್ಗೆ ಹೇಳ್ಕೊಳ್ತಾಳೆ ಮತ್ತೆ ಆ ವ್ಯಕ್ತಿಯನ್ನು ಕೂಡ ಅವ್ರಿಗೆ ಒಪ್ಪಿಸ್ತಾಳೆ. ಅದಾದ ನಂತರದಲ್ಲಿ ಮೆಟ್ರೋ ಸಿಬ್ಬಂದಿ ಅವರನ್ನ ಆ ಒಂದು ವ್ಯಕ್ತಿಯನ್ನ ಹಿಡಿದು ತಂದು ಅವರ ಮುಂದೆ ಅಂದ್ರೆ ವಿಚಾರಣೆಯನ್ನು ಕೂಡ ಮಾಡ್ತಾರೆ. ವಿಚಾರಣೆ ಆದ ನಂತರದಲ್ಲಿ ಪೊಲೀಸರಿಗೂ ಕೂಡ ಒಪ್ಪಿಸಿರುವಂತದ್ದು. ಆದ್ರೆ ಈ ಒಂದು ಪ್ರಕರಣಗಳು, ಈ ರೀತಿಯ ಲೈಂಗಿಕ ಕಿರುಕುಳದ ಪ್ರಕರಣಗಳು ಇತ್ತೀಚೆಗೆ ಹೆಚ್ಚು ಹೆಚ್ಚು ಹೆಚ್ಚಾಗ್ತಾನೆ ಇದ್ದಾವೆ. ಒಂದು ನೀವು ಹೇಳಿದಂತೆ ಮೆಟ್ರೋದಲ್ಲಿ ಅಷ್ಟೇ ಅಲ್ಲ, ವಿವಿಧ ಭಾಗಗಳಲ್ಲೂ ಕೂಡ ಹೆಚ್ಚಳ ಆಗ್ತಾ ಇರುವಂತದ್ದು. ಇತ್ತೀಚೆಗೆ BMTC ಬಸ್ನಲ್ಲೂ ಕೂಡ ಆಗಿತ್ತು. ಈ ಒಂದು ಮೆಟ್ರೋದಲ್ಲಿಯೇ ಈ ರೀತಿಯಾಗಿ ಲೈಂಗಿಕ ಕಿರುಕುಳ ಆಗ್ತಾ ಇದೆ ಅಂತಂದ್ರೆ ಇದಕ್ಕೆ ತಡೆಯೋದಕ್ಕೂ ಕೂಡ ಈಗಾಗಲೇ BMRCL ಒಂದಿಷ್ಟು ವ್ಯವಸ್ಥೆಯನ್ನು ಮಾಡ್ಕೊಂಡಿದೆ. ಮಹಿಳೆಯರ ರಕ್ಷಣೆಗಾಗಿ ಮಹಿಳಾ ಸಿಬ್ಬಂದಿಗಳನ್ನು ಕೂಡ ನೇಮಕ ಮಾಡ್ತೀವಿ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾರೆ. ಆದ್ರೂ ಕೂಡ ಇದು ಕಡಿವಾಣ ಆಗ್ತಾ ಇಲ್ಲ. ಹೊಸ ವರ್ಷದ ಆರಂಭದಲ್ಲಿಯೇ ಈ ರೀತಿಯಾಗಿ ಪ್ರಕರಣ ಆಗಿರುವಂತದ್ದು. ಅದರಲ್ಲೂ ಮಹಿಳೆ ತನ್ನ ಧೈರ್ಯವನ್ನ ಮಾಡಿ ಅಲ್ಲಿರುವಂತಹ ಸಿಬ್ಬಂದಿಗಳಿಗೆ ಗಮನಕ್ಕೆ ತರ್ತಾಳೆ. ಗಮನಕ್ಕೆ ತಂದ ನಂತರದಲ್ಲಿ ಆ ವ್ಯಕ್ತಿಯನ್ನ ಹಿಡಿದು ಆ ವ್ಯಕ್ತಿ ಮಹಿಳೆಗೆ ಕ್ಷಮೆ ಕೇಳುವವರೆಗೂ ಕೂಡ ಸಿಬ್ಬಂದಿಗಳು ಅವರನ್ನ ಕ್ಷಮೆ ಕೇಳಿಸ್ತಾರೆ. ಕ್ಷಮೆ ಕೇಳಿದ ನಂತರದಲ್ಲಿ ಆ ವ್ಯಕ್ತಿಯನ್ನ ತೆಗೆದು ಪೊಲೀಸರಿಗೂ ಕೂಡ ಒಪ್ಪಿಸಿರುವಂತದ್ದು ನೀತಿ.
ಓಕೆ ಕಾರ್ತಿಕ್, ಏನು ನಿಜವಾಗ್ಲೂ ಇಲ್ಲಿ ಮಹಿಳೆಯನ್ನ ನಾವು ಮೆಚ್ಚಲೇಬೇಕು. ಯಾಕಂದ್ರೆ ಪಾಪ ಎಷ್ಟೋ ಜನ ಹೆಣ್ಣು ಮಕ್ಕಳು ಧೈರ್ಯ ಮಾಡಿ ಮುಂದೆ ಬರೋದೇ ಇಲ್ಲ. ಏನ್ ಸಮಸ್ಯೆ ಆಗಿದೆ ಅದನ್ನ ಅನುಭವಿಸ್ಕೊಂಡು ಮನ್ಸಲ್ಲೇ ಕಣ್ಣೀರ್ ಹಾಕೊಂಡು ಮನೆಗೆ ಹೋಗ್ಬಿಡ್ತಾರೆ. ಬಟ್ ಈ ಯುವತಿ ಹಾಗೆ ಮಾಡಿಲ್ಲ, ಎಲ್ಲರ ಎದುರುಗಡೆ ಈತನನ್ನು ಕರ್ಕೊಬಂದು ನಿಲ್ಸಿದ್ದಾರೆ. ಸೊ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಗೆ ಆಕ್ಷನ್ ಅನ್ನೋದು ಏನಾದ್ರೂ ಆಗಿದೆಯಾ? ಕಂಪ್ಲೇಂಟ್ ಅಂತ ಏನಾದ್ರೂ ಆಗಿದೆ? ಬರೀ ಮಾತಿನ ಮುಖಾಂತರವಾಗಿ ಮಾತ್ರ ಹೇಳಿರೋದ ಹೇಗೆ ಅಂತ?
ನೀತಿ, ಇಲ್ಲಿ ಪ್ರಮುಖವಾಗಿ ಇತ್ತೀಚಿನ ದಿನಗಳಲ್ಲಿ ಮೆಟ್ರೋನಲ್ಲಿ ಇದು ಸರ್ವೇ ಸಾಮಾನ್ಯ ಅನ್ನುವಂಥ ರೀತಿಯಾಗಿದೆ. ಮೂರ್ನಾಲ್ಕು ಪ್ರಕರಣಗಳು ಸಾಲು ಸಾಲಾಗಿ ಬೆಳಕಿಗೆ ಬಂದಿತ್ತು. ಆ ಒಂದು ಹಂತದಲ್ಲಿ ಮೆಟ್ರೋ ಅಧಿಕಾರಿಗಳು ಕೂಡ ಗಮನವನ್ನು ಹರಿಸಿ, ಅಂದ್ರೆ ಮಹಿಳಾ ಒಂದು ರಕ್ಷಣೆಗೆ ಸಂಬಂಧಪಟ್ಟಂತೆ, ಮಹಿಳೆಯರ ರಕ್ಷಣೆಗೆ ಸಂಬಂಧಪಟ್ಟಂತೆ ಅಂದ್ರೆ ಹೆಚ್ಚಿನ ಸಿಬ್ಬಂದಿಗಳ, ಮಹಿಳಾ ಸಿಬ್ಬಂದಿಗಳನ್ನು ಕೂಡ ಅಳವಡಿಕೆ ಮಾಡುವಂತ ಒಂದು ನಿಟ್ಟಿನಲ್ಲಿ ಕೂಡ ಕ್ರಮವನ್ನು ಕೈಗೊಂಡಿದ್ರು. ಆದ್ರೆ ಈ ಪ್ರಕರಣದಲ್ಲಿ BMRCL ನ ಅಲ್ಲಿರುವಂತಹ ಅಂದ್ರೆ ಮೆಜೆಸ್ಟಿಕ್ ನ ಸಿಬ್ಬಂದಿಗಳೇನಿದ್ರೆ ಅವರು ಆ ವ್ಯಕ್ತಿಯನ್ನ ಹಿಡಿದು ಅಲ್ಲಿರುವಂತಹ ಸ್ಥಳೀಯ ಪೊಲೀಸರಿಗೆ ಒಂದು ಅವರನ್ನ ಒಪ್ಪಿಸಿರುವಂತದ್ದು. ಅದಾದ ನಂತರದಲ್ಲಿ ಪೊಲೀಸರ ಸಮ್ಮುಖದಲ್ಲಿ ಆ ವ್ಯಕ್ತಿ ತಪ್ಪನ್ನ ಒಪ್ಪಿಕೊಳ್ತಾನೆ. ಒಪ್ಪಿಕೊಂಡ ನಂತರದಲ್ಲಿ ಆತನನ್ನ ವಿಚಾರಣೆ ನಡೆಸಿ ಇನ್ನ ಮುಂದೆ ಈ ರೀತಿ ಮಾಡದೇ ಇರುವ ಹಾಗೆ ನೋಡ್ಕೊಳ್ಳೋದು ಆಗದೆ ಇರುವಂತೆ ಅವನಿಗೆ ಒಂದು ತಿಳಿ ಹೇಳಿ ಅವನನ್ನ ಕಳಿಸಿರುವಂತದ್ದು. ಯಾಕಂದ್ರೆ ಮಹಿಳೆಯು ಕೂಡ ಅಂದ್ರೆ ಕೇವಲ ಒಂದು BMRCL ನ ಸಿಬ್ಬಂದಿಗಳಿಗೆ ಮಾತ್ರ ಅವರನ್ನ ಸಿಬ್ಬಂದಿಗಳಿಗೆ ಮಾತ್ರ ದೂರನ್ನ ಕೊಡ್ತಾಳೆ ವಿನಃ ಅವಳು ಕಂಪ್ಲೇಂಟ್ ಅನ್ನ ಕೊಟ್ಟಿರೋದಿಲ್ಲ. ಹಾಗಾಗಿ ಪೊಲೀಸರು ಕೂಡ ಈ ಬಗ್ಗೆ ಹೆಚ್ಚಿನ ಅಂದ್ರೆ ಆ ವ್ಯಕ್ತಿಯನ್ನ ಕರೆಸಿ ಆತನಿಗೆ ವಿಚಾರಣೆಯನ್ನ ಮಾಡಿ ಆತನಿಗೆ ವಿಚಾರಣೆ ಮಾಡಿದ ನಂತರದಲ್ಲಿ ಆತನನ್ನ ಬಿಟ್ಟು ಕಳಿಸಿರುವಂತದ್ದು ಈಗ ಅಷ್ಟೇ ಬಂದಿರುವಂತ ಮಾಹಿತಿ. ಅಂದ್ರೆ ಇನ್ನು ಹೆಚ್ಚಿನ ಮಾಹಿತಿ ಕೂಡ ಬರಬೇಕಾಗಿದೆ. ಯಾಕಂದ್ರೆ ಈಗಾಗಲೇ ಜನವರಿ 1ಕ್ಕೆ ಈ ಒಂದು ಘಟನೆ ನಡೆದಿರುವಂತದ್ದು. ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ಮಹಿಳೆ ಆ ವ್ಯಕ್ತಿಗೆ ತರಾಟೆಗೆ ತೆಗೆದುಕೊಂಡಂತಹ ವಿಡಿಯೋ ವೈರಲ್ ಆದ ನಂತರದಲ್ಲಿ ಇತ್ತೀಚೆಗೆ ಈ ಒಂದು ಪ್ರಕರಣ ಬೆಳಕಿಗೆ ಬಂದಿರುವಂತದ್ದು. ನೀತಿ.
ಓಕೆ, ಧನ್ಯವಾದ ಕಾರ್ತಿಕ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್ ನೋಡಿ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಕಂಪ್ಲೇಂಟ್ ಆಗಿಲ್ಲ, ಶಿಕ್ಷೆ ಆಗಿಲ್ಲ. ಬಟ್ ಈ ತರದ ಪ್ರಕರಣಗಳು ನಡೆದಂತ ಸಂದರ್ಭದಲ್ಲಿ ಯಾರು ಈ ರೀತಿಯಾದಂಥ ವರ್ತನೆಯನ್ನ ಮಾಡಿರ್ತಾರೋ ಅವರ ವಿರುದ್ಧ ಕಠಿಣವಾದಂಥ ಕ್ರಮ ಆಗಬೇಕು. ಆ ಏನು ಕ್ರಮ ಆಗಿದೆ ಅನ್ನೋದು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ, ಮಾಧ್ಯಮಗಳಲ್ಲಿ ವೈರಲ್ ಆಗಬೇಕು. ಆಗ ಮಾತ್ರ ಒಂದು ಬುದ್ಧಿ ಬರುತ್ತೆ, ಒಂದು ಎಚ್ಚರಿಕೆ ಅನ್ನೋದಿರುತ್ತೆ. ಅಯ್ಯೋ ಹೆಣ್ಮಕ್ಳು ಸವಾಸನೆ ಬೇಡಪ್ಪ, ಹೆಣ್ಮಕ್ಳು ಸಹವಾಸಕ್ಕೆ ಹೋಗಬಾರ್ದು ಅಂತ. ಈ ಕೆಲವರಿಗೆ ಒಂದು ಭ್ರಮೆ ಇದೆ, ನಾವು ಗಂಡಸರು ಅಂದಿದ ತಕ್ಷಣ ಏನು ಬೇಕಾದ್ರೂ ಮಾಡ್ಬೋದು, ಏನು ಬೇಕಾದ್ರೂ ಹೇಳ್ಬೋದು, ಹೆಣ್ಮಕ್ಳು ಸುಮ್ಮನೆ ಹೋಗ್ಬಿಡ್ತಾರೆ, ಬಿಟ್ಟು ಬಿಡ್ತಾರೆ ಅಂತ. ಅದು ಎಲ್ಲ ಹೆಣ್ಮಕ್ಳು ಆ ಥರ ಇರಲ್ಲ. ಸುಖ ಸುಮ್ಮನೆ ಯಾವ್ದಾದ್ರು ಹೆಣ್ಮಕ್ಳು ತಂಟೆಗೆ ಹೋದ್ರೆ ಯಾರು ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗಲ್ಲ, ಅದನ್ನ ನೆನಪಿನಲ್ಲಿ ಇಟ್ಕೊಳ್ಳಿ. ಕೆಲವ್ರಿಗೆ ಇದೊಂದು ರೀತಿಯಾದಂತ ಭ್ರಮೆ ತಲೆಯಲ್ಲಿದೆ, ನಾವೇರು ಧ್ವನಿಯಲ್ಲಿ ಮಾತಾಡ್ಬಿಟ್ರೆ ಸುಮ್ಮನಾಗ್ಬಿಡ್ತಾರೆ ಹೆಣ್ಣು ಮಕ್ಳು ಅಂತ. ಖಂಡಿತವಾಗೂ ಇಲ್ಲ. ಯಾವಾಗ ಹೆಣ್ಣು ಮಕ್ಳಿಗೆ ಅನ್ಯಾಯ ಆಗುತ್ತೋ ಅಥವಾ ಹೆಣ್ಣು ಮಕ್ಳ ಬಗ್ಗೆ ಇನ್ನಿಲ್ಲದಂತ ಪದ ಬಳಕೆಗಳು ಅಥವಾ ಈ ರೀತಿಯಾದಂತ ಲೈಂಗಿಕ ದೌರ್ಜನ್ಯಗಳು ಆಗುತ್ತೋ ಆಗ ಹೆಣ್ಣು ಮಕ್ಳು ಸಿಡಿದೆದ್ದೇ ಹೇಳ್ತಾರೆ. ಅದು ಹೇಳಲೇಬೇಕಾದಂತ ಅನಿವಾರ್ಯತೆ ಈಗಿನ ಕಾಲದಲ್ಲಿ ಇದೆ.
ಇನ್ನೊಂದ್ಸತಿ ಯಾರಿಗೂ ಹಿಂಗ್ ಮಾಡಕ್ಕೆ ಯೋಚನೆ ಮಾಡ್ಬಾರ್ದು.
ಇರಮ್ಮ, ಆಯ್ತು, ಕರ್ಕೊಂಡು ಹೋಗ್ತೀನಿ.
ನೋ, ನನ್ನ ಹತ್ರ ಏನ್ ಮಾತಾಡ್ತೀಯ ನೀನೇ? ನನ್ನ ಬಾಯ್ ಫ್ರೆಂಡಾ? ನೋ, ಇಲ್ಲ ಇಲ್ಲ, you should get punish because of this.
ಸುಮ್ಮನೆ ಸ್ವಲ್ಪ Weight ಮಾಡ್ರಿ, ಸ್ವಲ್ಪ ವೆಯ್ಟ್ ಮಾಡಪ್ಪ.
ಇನ್ನೊಂದ್ಸತಿ ಈ ತರ ಮಾಡೋದು ಯೋಚನೆ ಮಾಡ್ಬಾರ್ದು.
ಏಯ್, ಸ್ವಲ್ಪ ವೆಯ್ಟ್ ಮಾಡಿ. ಯಾಕೆ ಯಾಕೆ
ಹುಡುಗಿ ಸೈಲೆಂಟ್ ಇದ್ರೆ ಎಲ್ಲ ಮಾಡ್ಬಿಡ್ತೀರಾ ನೀವು.
ಹೋಗ್ರಿ.
ನಾವು ಮಾತಾಡಿದ್ರೆ ಮಾತ್ರ ಬರೋದು ನಮಗೆ ಜಸ್ಟಿಸ್, ಇಲ್ಲಾಂದ್ರೆ ಇಲ್ಲ.
ಏಯ್, ನಾನು ಮಾತಾಡ್ತೀನಿ, ಇರಿ ಸ್ವಲ್ಪ ವೆಯ್ಟ್ ಮಾಡ್ರಿ.
You are ಇವಾಗ ಬರ್ಬೇಕು, ನಿನಗೆ ಪನಿಷ್ಮೆಂಟ್ ಸಿಗ್ಬೇಕು ಇದಕ್ಕೆ. ಇನ್ನೊಂದ್ಸತಿ ಯಾರಿಗೂ ಹಿಂಗ್ ಮಾಡಕ್ಕೆ ಯೋಚನೆ ಮಾಡ್ಬಾರ್ದು.
ಇರಮ್ಮ, ಆಯ್ತು, ಕರ್ಕೊಂಡು ಹೋಗ್ತೀನಿ.
ನೋ, ನನ್ನ ಹತ್ರ ಏನ್ ಮಾತಾಡ್ತೀಯ ನೀನೇ? ನನ್ನ ಬಾಯ್ ಫ್ರೆಂಡಾ? ನೋ, ಇಲ್ಲ ಇಲ್ಲ, you should get punish because of this.
ಸುಮ್ಮನೆ ಸ್ವಲ್ಪ Weight ಮಾಡ್ರಿ, ಸ್ವಲ್ಪ ವೆಯ್ಟ್ ಮಾಡಪ್ಪ.
ಇನ್ನೊಂದ್ಸತಿ ಈ ತರ ಮಾಡೋದು ಯೋಚನೆ ಮಾಡ್ಬಾರ್ದು.
ಏಯ್, ಸ್ವಲ್ಪ ವೆಯ್ಟ್ ಮಾಡಿ. ಯಾಕೆ ಯಾಕೆ
ಹುಡುಗಿ ಸೈಲೆಂಟ್ ಇದ್ರೆ ಎಲ್ಲ ಮಾಡ್ಬಿಡ್ತೀರಾ ನೀವು. ನಾವು ಮಾತಾಡಿದ್ರೆ ಮಾತ್ರ ಬರೋದು ನಮಗೆ ಜಸ್ಟಿಸ್, ಇಲ್ಲಾಂದ್ರೆ ಇಲ್ಲ.
ಏಯ್, ನಾನು ಮಾತಾಡ್ತೀನಿ, ಇರಿ ಸ್ವಲ್ಪ ವೆಯ್ಟ್ ಮಾಡ್ರಿ.
You are ಇವಾಗ ಬರ್ಬೇಕು, ನಿನಗೆ ಪನಿಷ್ಮೆಂಟ್ ಸಿಗ್ಬೇಕು ಇದಕ್ಕೆ.
ಕುದುರೆ.